ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಈಶಾನ್ಯದ ಕಡಿತ ಜೀವನ ಸ್ಥಗಿತ ಅನ್ನುವ ವಿಚಾರ ನಿಮಗೆ ಟಾಪಿಕ್ ಆಗಿ ತಗೊಂಡು ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಏನು ಅಂತಂದರೆ, ಈಶಾನ್ಯ ಕಡಿತ ಅಂತಂದರೆ ಏನು, ಈಶಾನ್ಯ ಕಡಿತದಿಂದ ಆಗುವ ಸ್ಥಗಿತಗಳೇನು ಮತ್ತು ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದರ ವಾಸ್ತು ವಿಚಾರ ನಿಮಗೆ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ವಿವರಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಇರಾವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಉದಾಹರಣೆಯಾಗಿ ಒಂದು ಚಿತ್ರನ ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ಈಶಾನ್ಯ ಯಾವ ರೀತಿ ಕಟ್ಟಾಗುತ್ತೆ, ಏನೆಲ್ಲ ತೊಂದರೆಗಳಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದು ನೀವು ಪೂರ್ವದ ರಸ್ತೆನೇ ಆಗ್ಬೋದು ಅಥವಾ ದಕ್ಷಿಣದ ರಸ್ತೆನೇ ಆಗ್ಬೋದು, ಇಲ್ಲ ಪಶ್ಚಿಮದ ರಸ್ತೆನೇ ಇರ್ಬೋದು ಅಥವಾ ಉತ್ತರದ ರಸ್ತೆನೇ ಇರ್ಬೋದು. ನೀವು ಯಾವುದೇ ರಸ್ತೆ ಇರಲಿ, ಯಾವುದೇ ಕಾರಣಕ್ಕೂ ಈಶಾನ್ಯ ಮೂಲೆನ ಕಟ್ ಮಾಡಲೇಬಾರ್ದು. ಅದು ನೀವು ಮನೆಗಾದರೂ ಸರಿನೇ ಅಥವಾ ನಿಮ್ಮ ಜಾಗಕ್ಕಾದರೂ ಸರಿನೇ. ನೀವು ಖಾಲಿ ಜಾಗದಲ್ಲಿ ಮನೆ ಕಟ್ತಾ ಇದ್ದೀರಾ, ನಾನು ಕಾಂಪೌಂಡ್ ಮಾಡಿಲ್ಲ ಅಂತಂದರೆ ಮನೆಗೆ ಈಶಾನ್ಯ ಕಟ್ಟಾಗಬಾರ್ದು. ನಾನು ಮನೆ ಕಾಂಪೌಂಡ್ ಮಾಡ್ತಾ ಇದ್ದೀನಿ ಅಂದರೆ ಮನೆಗೂ ಕಟ್ ಆಗಬಾರ್ದು ಮತ್ತು ಕಾಂಪೌಂಡ್ಗೂ ಈಶಾನ್ಯ ಕಟ್ ಮಾಡಬಾರ್ದು. ನೋಡಿ, ನೀವು ಅದು ಯಾವ ರೀತಿ ಅಂತಂದರೆ, ನೋಡಿ, ಇದು ಈಶಾನ್ಯ, ಪೂರ್ವ ಉತ್ತರ ಸೇರುವ ಜಾಗನ ಈಶಾನ್ಯ ಅಂತಾರೆ. ನೋಡಿ, ಈ ಭಾಗ ಈಶಾನ್ಯ, ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ. ಈ ಈಶಾನ್ಯ ಭಾಗ ಬೇರೆ ಭಾಗಗಳು ಕೆಲವೊಂದು ಜಾಗಗಳಿಗೆ ಕೆಲವೊಂದು ಸನ್ನಿವೇಶಗಳಲ್ಲಿ ಕೆಲವೊಂದು ರೇಷಿಯೋಲಿ ಕಟ್ಟಾಗ್ಬೋದು. ಆದರೆ ಯಾವುದೇ ಜಾಗಕ್ಕೆ ಯಾವುದೇ ಮನೆಗಾಗಲಿ ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗ ಸೈಟ್ಗಾದರೂ ಸರಿನೇ ಅಥವಾ ಮನೆಗಾದರೂ ಸರಿನೇ ಈಶಾನ್ಯನ ಕಟ್ ಮಾಡಲೇಬಾರ್ದು. ಸೈಟ್ಗೆ ಈಶಾನ್ಯ ಕಟ್ ಮಾಡಿದ್ರೆ ಆ ಜಾಗದಲ್ಲಿ ಮನೆ ಗಂಡು ಮಕ್ಕಳಿಗೂ ಅದೇ ರೀತಿ ತೊಂದರೆ ಕೊಡುತ್ತೆ. ಅದೇ ರೀತಿ ಮನೆಗೆ ನೀವು ಈಶಾನ್ಯ ಭಾಗನ ಕಟ್ ಮಾಡಿ ಅದು ಉತ್ತರ ಈಶಾನ್ಯ ಆಗ್ಬೋದು ಅಥವಾ ಪೂರ್ವ ಈಶಾನ್ಯನೂ ಆಗ್ಬೋದು. ಯಾವುದೇ ಈಶಾನ್ಯ ಆಗಲಿ, ಉತ್ತರ ಈಶಾನ್ಯನೇ ಆಗಲಿ ಪೂರ್ವ ಈಶಾನ್ಯನೇ ಆಗಲಿ, ಯಾವ ಭಾಗನೂ ಕಟ್ ಮಾಡಬಾರ್ದು. ಸೈಟು ಈಶಾನ್ಯ ಭಾಗ ಕಟ್ಟಾಗ ಅಂಥ ಸನ್ನಿವೇಶಗಳು ತುಂಬ ಕಡಿಮೆ. ನೀವು ಕಾಂಪೌಂಡ್ಗಳು ಮಾಡಬೇಕಾದ್ರೆ ಒಂದು ಅರ್ಧ ಅರ್ಧ ಅಡಿ ಕ್ರಾಸಾಗಿ ಹಾಕ್ಕೊಂತೀರ, ಅದು ಬೇರೆ ವಿಚಾರ. ಸೈಟು ಈಶಾನ್ಯ ಭಾಗ ಕಟ್ಟಾಗಿರೋದು ತುಂಬ ಕಡಿಮೆ, ಆದರೆ ಕಟ್ ಆಗಲೇಬಾರ್ದು, ಫಸ್ಟ್ ಪಾಯಿಂಟು. ಮತ್ತು ಮನೆಗಳಿಗೆ ಸೈಟೆಲ್ಲ ಚೆನ್ನಾಗಿರುತ್ತೆ, ಮನೆಗಳಿಗೆ ಮನೆ ಕಟ್ಟಬೇಕಾದ್ರೆ ಏನು ಮಾಡ್ತಾರೆ ಅಂತಂದರೆ, ಈಶಾನ್ಯನ ಕಟ್ ಮಾಡಿ ಕಾರ್ ನಿಲ್ಸ್ಕೊಳೋದಕ್ಕೆ ಜಾಗ ಆಗುತ್ತೆ ಅಂತೇಳಿ ಈಶಾನ್ಯನ ಕಟ್ ಮಾಡ್ತಾರೆ. ಅದು ನೋಡಿ, ಒಂದು ಹತ್ತು ಅಡಿನೇ ಆಗ್ಬೋದು, ಐದು ಅಡಿನೇ ಆಗ್ಬೋದು. ಪೂರ್ವದ ಡೋರೆ ಕೊಟ್ಟಿದ್ದೀವಲ್ವಾ, ಪೂರ್ವ ಈಶಾನ್ಯದ ಡೋರೆ ಕೊಟ್ಟಿದ್ದೀವಿ ಅಂತ ನೀವು ಪೂರ್ವ ಈಶಾನ್ಯದ ಡೋರೆ ಮಾಡ್ತೀರಾ, ಅಥವಾ ಉತ್ತರ ಈಶಾನ್ಯದ ಡೋರೆ ಕೊಟ್ಟಿದ್ದೀನಿ ಅಂತೇಳಿ ಈಶಾನ್ಯನ ಕಟ್ ಮಾಡ್ತೀರಾ. ಆದರೆ ಆ ರೀತಿ ಈಶಾನ್ಯ ಭಾಗನ ಕಟ್ ಮಾಡಲೇಬಾರ್ದು. ನೀವು ಈಶಾನ್ಯ ಭಾಗನ ಕಟ್ ಮಾಡಿದ್ರೆ ಅದು ಉತ್ತರ ಈಶಾನ್ಯ ಕಟ್ ಮಾಡಿದ್ರು ಅಷ್ಟೇ, ಪೂರ್ವ ಈಶಾನ್ಯ ಕಟ್ ಮಾಡಿದ್ರು ಅಷ್ಟೇ, ಓವರಾಲ್ ಜಾಗಕ್ಕೆ ಕಾರ್ನರ್ ಕಟ್ ಆಗುತ್ತೆ. ಈಶಾನ್ಯ ಭಾಗ ಆ ರೀತಿ ಕಟ್ ಮಾಡಬಾರ್ದು. ಆ ರೀತಿ ನೀವೇನಾದರೂ ಈಶಾನ್ಯ ಕಟ್ ಮಾಡಿದ್ರೆ ಆ ಮನೆಯಲ್ಲಿ ಮನೆಯ ಗಂಡು ಮಕ್ಕಳಿಗೆ, ಮನೆಯ ಯಜಮಾನನಿಗೆ ತುಂಬ ತೊಂದರೆ ಕೊಡುತ್ತೆ, ತುಂಬ ಹೊಡೆತ ಬೀಳುತ್ತೆ, ಜೀವನನೇ ಸ್ಥಗಿತ ಆಗ್ಬಿಡುತ್ತೆ. ಯಾವ ರೀತಿ ಅಂತಂದರೆ, ಜೀವನ ಮಾಡೋದಕ್ಕೆ ಗಂಡು ಮಕ್ಕಳು ಯಾವ ರೀತಿ ಅಂತಂದರೆ, ಅಲ್ಲಿ ಗಂಡು ಮಕ್ಕಳು ಜೀವನನೇ ಮಾಡೋದಿಲ್ಲ. ಆ ಜಾಗದಲ್ಲಿ ಗಂಡು ಮಕ್ಳು ಇರೋದು ಇಲ್ಲ, ಇರೋದಕ್ಕೆ ವಾಸ ಮಾಡೋದಕ್ಕೂ ಆಗೋದಿಲ್ಲ. ಏನೇನು ಸಮಸ್ಯೆಗಳಾಗುತ್ತೆ ಅಂತಂದರೆ ಆಕ್ಸಿಡೆಂಟ್ಗಳಾಗ್ಬೋದು. ಈ ಥರ ಈಶಾನ್ಯಗಳು ಕಟ್ ಮಾಡಿರೋ ಮನೆಗಳು ಸುಮಾರು ಇದ್ದಾವೆ ಕಣ್ಮುಂದೆ. ಎಷ್ಟೋ ಜಾಗಗಳಲ್ಲಿ ಈ ರೀತಿ ಈಶಾನ್ಯ ಕಟ್ ಮಾಡಿದ್ರೆ ಮನೆಗಳೇ ಕಟ್ಟೋದಕ್ಕಾಗಲ್ಲ, ಅರ್ಧಂಬರ್ಧ ಗೋಡೆಗಳಾಗ್ತವೆ ಅಥವಾ ಗೋಡೆ ಕ ಎಲ್ಲ ಆಗಿ ಮೋಲ್ಡ್ ಆಗ್ತದೆ, ಪ್ಲಾಸ್ಟಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಅಷ್ಟರೊಳಗಡೆ ಮನೆಯ ಗಂಡು ಮಕ್ಕಳು ತೀರ್ಕೊಳೋದು ಅಥವಾ ಮನೆಯ ಯಜಮಾನ ತೀರ್ಕೊಳೋದು, ಮನೆಯಲ್ಲಿ ಗಂಡು ದಿಕ್ಕಿಲ್ಲದೆ ಇರೋ ರೀತಿಲಿ ಆಗುತ್ತೆ. ಈಶಾನ್ಯ ಕಟ್ ಮಾಡಲೇಬಾರ್ದು ಒಂದು ವಿಚಾರ. ಎರಡನೇ ವಿಚಾರ, ಈಶಾನ್ಯ ಕಟ್ ಮಾಡಿದ್ರೆ ನಿಮಗೆ ಆರ್ಥಿಕವಾಗಿ ಸಮಸ್ಯೆಗಳು ಕೊಡುತ್ತೆ, ನೀವು ಗ್ರೋತ್ ಆಗೋದಕ್ಕೆ ಬಿಡೋದಿಲ್ಲ. ಮನೆ ಗಂಡು ಮಕ್ಕಳು ಸೂಸೈಡ್ ಮಾಡ್ಕೊಳೋದು, ಮನೆಯ ಗಂಡು ಮಕ್ಕಳು ಮನೆ ಬಿಟ್ಟು ಹೋಗೋದು, ಮನೆಯ ಮಕ್ಕಳು ಬುದ್ಧಿಮಾಂದ್ಯರಾಗೋದು, ಅಂದರೆ ಮೆಂಟಲಿ ಒಂದು ಹುಚ್ಚರೇನು ಆಗ್ತಾರೆ ಅಂತಾರಲ್ವ, ಈಶಾನ್ಯ ಭಾಗ ಕಟ್ಟಾದಾಗಿರೋ ಜಾಗಗಳಲ್ಲೇ ಬುದ್ಧಿಮಾಂದ್ಯರಾಗೋದು, ಒಂದು ರೀತಿ ಹುಚ್ಚರಾಡ್ದಂಗೆ ಆಡೋದು, ಈ ಸಮಸ್ಯೆಗಳೆಲ್ಲ ಈಶಾನ್ಯ ಕಟ್ಟಾಗೋದ್ರಿಂದನೇ ಆಗ್ತದೆ. ಹಾಗಾಗಿ ಮನೆಗೆ ಈಶಾನ್ಯ ಕಟ್ಟಾದರೆ ಅಪಘಾತಗಳಾಗ್ತವೆ, ಆರೋಗ್ಯದ ಸಮಸ್ಯೆಗಳಾಗ್ತದೆ. ಆರೋಗ್ಯಗಳ ಸಮಸ್ಯೆಯಿಂದ ತುಂಬ ಸ ಸಫರ್ ಆಗಬೇಕಾಗುತ್ತೆ. ಅದಕ್ಕೆಲ್ಲ ಕಾರಣ ಏನು? ಒಬ್ಬ ಮನೆ ಜಾಗದ ಓನರ್ಗೆ ಏನು ಗೊತ್ತಿರೋದಿಲ್ಲ. ಜ ಮನೆ ಜಾಗದ ಓನರ್ ಕಷ್ಟಪಟ್ಟು ಒಂದು ಸೈಟ್ ತೊಗೊಂಡಿರ್ತಾನೆ, ಏನೋ ಕನ್ಸಿಟ್ಕೊಂಡು ಒಂದು ಮನೆ ಕಟ್ಟಬೇಕು ಅಂತ ಹೋಗ್ತಾನೆ. ಆದರೆ ನಮ್ಮ ಬುದ್ಧಿವಂತ ಇಂಜಿನಿಯರ್ಗಳೇನಿದ್ದಾರೆ ಅವ್ರನ್ನ ಬುದ್ಧಿವಂತ ಇಂಜಿನಿಯರ್ಗಳಂತಲೇ ಹೇಳ್ಬೇಕು. ಯಾಕೆ ಹೇಳ್ತೀನಿ ಅಂತಂದರೆ, ಈಗ ಪ್ರತಿ ಒಂದೊಂದು ಅರ್ಧ ಅರ್ಧ ಅಡಿಗೂ ಒಂದೊಂದು ಅಡಿಗೂ ಅವರು ತುಂಬ ಸ್ಪೇಸಿಯಸ್ ಆಗಿ ತುಂಬ ದೊಡ್ಡ ಮನೆ ಮತ್ತು ತುಂಬ ವಿಜೃಂಭಣೆಯಿಂದ ಮನೆ ಬರಬೇಕು ಅಂತೇಳಿ ಸೆಟ್ ಬ್ಯಾಕ್ಗಳನ್ನು ಕರೆಕ್ಟಾಗಿ ಬಿಡೋದಿಲ್ಲ. ಅದಕ್ಕೆ ಈಗ ಸರ್ಕಾರ ಒಂದು ರೂಲ್ಸ್ ತಂದಿದೆ, ಅದು ತುಂಬ ಒಳ್ಳೆಯದು. ಆದರೆ ಅದು ಒಂದು ಕಡೆ ಆದರೆ, ಸೆಟ್ ಬ್ಯಾಕ್ಗಳದೇ ಒಂದು ಕಡೆ ಆದರೆ, ಮನೆಗೆ ಈಶಾನ್ಯ ಕಟ್ ಮಾಡೋದು, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತೀನಿ ಅಂತ ಹೇಳೋದು, ಅಥವಾ ಇಲ್ಲಿ ಆಚೆ ಕಡೆ ಸೋಫಾ ಹಾಕ್ಬಿಟ್ಟು ಏನೋ ಮಾಡ್ತೀನಿ ನಿಮಗೆ ಅಂತ ಹೇಳೋದು, ಏನೇನೋ ಅವ್ರದ್ದು ಒಂದೊಂದಲ್ಲ ಬಿಡಿ, ತುಂಬ ಸಮಸ್ಯೆಗಳನ್ನ ತಂದಿಡೋದೇ ಎಲ್ಲಿ ಅಂತಂದರೆ ಈ ಇಂಜಿನಿಯರ್ಸು. ಅದು ಓನರ್ಗೆ ಗೊತ್ತಿರೋದೇ ಇಲ್ಲ. ಓನರ್ಗೆ ಏನು ಅರ್ಧ ಮನೆ ಕಟ್ಟಿ ಇನ್ನು ಅರ್ಧ ಖಾಲಿ ಜಾಗ ಬಿಟ್ರು ಅವರು ವಾಸ್ತುಗೆ ಬರೋದಿಲ್ಲ, ಅಥವಾ ಎಲ್ಲ ಅನುಕೂಲಕ್ಕೆ ಬೇಕು ಅಂದ್ರೆ ಆಯ್ತು ಮಾಡಿ ಅಂತಾರೆ. ಆದರೆ ನಮ್ಮ ಬುದ್ಧಿವಂತ ಇಂಜಿನಿಯರ್ಗಳು ಏನು ಮಾಡ್ತಾರೆ, ತುಂಬ ಅನುಭವ ಇರುತ್ತೆ ವಾಸ್ತು ಬಗ್ಗೆ ಅಂತೇಳಿ ಮಾಡಕ್ಕೆ ಹೋಗ್ತಾರೆ. ಅವರು ಅದು ಯಾಕೆ ಮಾಡ್ತಾರೋ ಅದು ಏನೋ ಒಂದು ಗೊತ್ತಾಗೋದಿಲ್ಲ. ಈಶಾನ್ಯ ಭಾಗನ ಕಟ್ ಮಾಡೋದ್ರಲ್ಲಿ ನಿಸೀಮ್ರು ಯಾರು ಅಂತಂದ್ರೆ ಇಂಜಿನಿಯರ್ಸ್. ಈಶಾನ್ಯನ ಕಟ್ ಮಾಡಿದ್ರೆ ಅವ್ರಿಗೇನು ಸಿಗುತ್ತೋ ಅದು ಏನಾಗುತ್ತೋ ಗೊತ್ತಿಲ್ಲ. ಕೇಳಿದ್ರೆ ನಾವು ಹಿಂಗೆ ಮೋಲ್ಡ್ ಇಲ್ಲಿ ಎರಡು ಪಿಲ್ಲರ್ ಹಾಕ್ತೀನಿ ಅಥವಾ ಒಂದು ಪಿಲ್ಲರ್ ಹಾಕ್ತೀನಿ, ಮೋಲ್ಡ್ ಟಾಪ್ ಎಳೆದಿರ್ತೀವಲ್ವಾ, ಮನೆ ಅಲ್ಲಿವರೆಗೂ ಬಂತಲ್ವಾ ಅಂತಾರೆ. ಮನೇನ ನೀವು ಒಳಗಡೆಯಿಂದ ಬಳಸೋದು ಇಷ್ಟೇ. ಮನೆ ಒಳಗಡೆಯಿಂದ ಮೈನ್ ಡೋರ್ ಇಲ್ಲಿ ಇಟ್ಮೇಲೆ ಮನೆ ಒಳಗಡೆಯಿಂದ ನೀವು ಬಳಸೋದು ಅಷ್ಟೇ. ಈಶಾನ್ಯ ಭಾಗ ಕಟ್ ಆಗೇ ಆಗುತ್ತೆ. ಅದರಿಂದ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ಅದರ ಫಲಾನ ಮನೆ ಓನರ್ ತಗೊಂಡ್ಲೇಬೇಕಾಗುತ್ತೆ. ಇಂಜಿನಿಯರ್ ಏನೋ ಮಾಡಿಬಿಟ್ಟು ಹೊರ್ಟೋಗ್ತಾನೆ. ಅದು ಈ ರೀತಿ ಕಟ್ ಮಾಡಿ ಮಾಡಿದವರು ಇಂಜಿನಿಯರು ಕೊನೆವರೆಗೂ ಆ ಇಂಜಿನಿಯರ್ ಇರೋದಿಲ್ಲ. ನನ್ನ ಅನುಭವಗಳಲ್ಲಿ ಹೇಳ್ತೇನೆ. ಈ ರೀತಿ ಏನು ಈಶಾನ್ಯನ ಕಟ್ ಮಾಡಿ ಮನೆಗೆ ಕಟ್ಸಕ್ಕೆ ಹೋಗ್ತಾರೆ, ಆ ಮನೆ ಫಿನಿಶ್ ಆಗೋಷ್ಟೊತ್ತಿಗೆ ಆ ಇಂಜಿನಿಯರ್ ಆ ಜಾಗದಲ್ಲಿ ಇರೋದಿಲ್ಲ. ಏನೋ ಒಂದು ಅವ್ರಿಗೂ ಇವ್ರಿಗೂ ಅಡ್ಜಸ್ಟ್ ಆಗದೆ ಆ ಜಾಗಕ್ಕೆ ಬರೋದಿಲ್ಲ ಓನರು. ಓನರ್ ಹತ್ರಗೆ ಇಂಜಿನಿಯರ್ ಇರೋದೇ ಇಲ್ಲ, ಬೇರೆ ಇಂಜಿನಿಯರ್ ಬದಲಾಗಿರ್ತಾರೆ. ಅಥವಾ ಮನೆಯೆಲ್ಲ ಕಟ್ಸಿ ಎಲ್ಲ ಮಾಡಿರ್ತಾರೆ, ಪೇಮೆಂಟಿಗೆ ಕರೆಕ್ಟಾಗಿ ಇಂಜಿನಿಯರ್ಗೆ ಹೋಗೋದಿಲ್ಲ. ಅಥವಾ ಅಷ್ಟು ಆಯಿತು ಅಂತಂದರೆ ಮನೆ ಓನರ್ ನೆಮ್ಮದಿಯಾಗಿರೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಈಶಾನ್ಯ ಕಡಿತ ಆದರೆ ಜೀವನ ಪೂರ್ತಿ ಸ್ಥಗಿತ ಗ್ಯಾರಂಟಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಮನೆಗಾಗಲಿ, ಅದು ಸ್ವಂತ ಮನೆ ಆಗಲಿ, ಬಾಡಿಗೆ ಮನೆ ಆಗಲಿ, ಲೀಸ್ ಮನೆ ಆಗಲಿ, ಬೆಂಗಳೂರಾಗಲಿ, ಡೆಲ್ಲಿ ಆಗಲಿ, ಹಳ್ಳಿ ಆಗಲಿ, ಯಾವುದೇ ಮನೆಗೆ ಈಶಾನ್ಯ ಭಾಗನ ಕಟ್ ಮಾಡಲೇಬಾರ್ದು. ನೋಡಿ, ಈ ರೀತಿ ಈಶಾನ್ಯನ ಕಟ್ ಮಾಡದೆ ಮನೆ ಪೂರ್ತಿ ಇಲ್ಲಿವರೆಗೂ ಇದ್ದು ನೀವು ಯಾವುದಾದ್ರೂ ಒಂದು ಕಡೆ ಬಾಗಿಲು ಕೊಡಿ, ತೊಂದರೆ ಇಲ್ಲ. ನೀವು ಪೂರ್ವದ ರಸ್ತೆ ಇದ್ದರೆ ಪೂರ್ವಕ್ಕೆ ಕೊಡಿ, ಉತ್ತರದ ರಸ್ತೆ ಇದ್ದರೆ ಉತ್ತರಕ್ಕೆ ಕೊಡಿ, ಇಲ್ಲ ಪಶ್ಚಿಮದ ರಸ್ತೆ ಇದೆ ಅಂತಂದ್ರೂ ಏನೋ ಒಂದು ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ದಯಮಾಡಿ ಇಂಜಿನಿಯರ್ಸ್ನ ನಂಬಿ ನೀವು ಮೋಸ ಹೋಗಬೇಡಿ. ಇಂಜಿನಿಯರ್ಸ್ಗೆ ಫಸ್ಟ್ ಪಾಯಿಂಟ್ ನಾನು ಹೇಳೋದು, ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗನ ಕಟ್ ಮಾಡಲೇಬಾರ್ದು. ಅದನ್ನು ಅದು ಅವ್ರಿಗೆ ಯಾವ ಬುದ್ಧಿ ಬರುತ್ತೋ ಆ ಭಗವಂತನಿಗೆ ಗೊತ್ತು. ಈಶಾನ್ಯನ ಕಟ್ ಮಾಡಬಾರ್ದು ಅಂತ ನಾವು ಪ್ರತಿ ಸೈಟಲ್ಲಿ ಪ್ರತಿ ಸರಿ ಹೇಳಿದ್ರು ಅವರು ತಿರ್ಗಾ ಮಾಡೋದೇ ಮಾಡ್ತಾರೆ. ಈಶಾನ್ಯನ ಕಟ್ ಮಾಡೋದೇ ಅವ್ರ ಕೆಲಸ ಅನಿಸುತ್ತೆ. ಅದು ಯಾವುದೇ ಕಾರಣಕ್ಕೂ ಆ ರೀತಿ ಮಾಡ್ಕೊಳ್ಬಾರ್ದು. ಮನೆ ಓನರ್ಸು ಜಾಗೃತೆಯಿಂದ ಮನೆಗಳು ಕಟ್ಕೊಳ್ಳಿ. ಈಶಾನ್ಯದ ಭಾಗನ ಯಾವುದೇ ಮನೆಗೆ ಕಟ್ ಮಾಡಿಸ್ದೆ ನೀವು ಮನೆ ಮಾಡ್ಕೊಂಡಿದ್ದೆ ಆದರೆ ಬೇರೆಲ್ಲ ತಪ್ಪುಗಳು ಇರಬಾರ್ದು. ಆ ರೀತಿ ನೀವು ವಾಸ್ತು ಪ್ರಕಾರ ಮನೆ ಮಾಡ್ಕೊಳ್ಳಿ. ಆದರೆ ಅದನ್ನೆಲ್ಲ ಮಾಡೋದಕ್ಕೆ ಅವಕಾಶ ಇರುತ್ತೆ. ಈಶಾನ್ಯ ಭಾಗನ ಒಂದು ನೀವು ಕಟ್ ಮಾಡಿ ತಪ್ಪು ಮಾಡಿದ್ರೆ ಬೇರೆ ಎಲ್ಲ ನೀವು ಎಷ್ಟೇ ಚೆನ್ನಾಗಿ ವಾಸ್ತು ಮಾಡಿದ್ರು ಈಶಾನ್ಯ ಒಂದು ಕಟ್ಟಾಯಿತು ಅಂತಂದರೆ ನಿಮ್ಮ ಜೀವನ ನರಕಾನೇ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗನ ಕಟ್ಟಾಗದೆ ಇರೋ ರೀತಿ ಮನೆಗಳು ಮಾಡ್ಕೊಳ್ಳಿ. ಈಶಾನ್ಯ ಕಟ್ಟಾಗಿರೋ ಮನೆಗಳಿಗೆ ಬಾಡಿಗೆ ಕೂಡ ಹೋಗಬೇಡಿ. ಆ ರೀತಿ ಜಾಗಗಳಿಗೆ ನೀವು ಯಾವುದೇ ಕಾರಣಕ್ಕೂ ವಾಸ ಹೋಗೋದ್ರಿಂದ ನಿಮಗೆ ಸಮಸ್ಯೆಗಳು ಗ್ಯಾರಂಟಿ. ಎಷ್ಟೋ ಮನೆಗಳಲ್ಲಿ ಈಶಾನ್ಯ ಕಟ್ಟಾಗಿರೋ ಮನೆಗಳಲ್ಲಿ ಮನೆ ಗಂಡು ಮಕ್ಕಳು ಸಮಸ್ಯೆಗಳು ಸಿಕ್ಕಾಕೊಂಡು ಊರು ಬಿಟ್ಟಿದ್ದಾರೆ. ಎಷ್ಟೋ ಜನ ಮನೆ ಈಶಾನ್ಯ ಕಟ್ಟಾಗಿರೋಂಥ ಜಾಗಗಳಲ್ಲಿ ಇಲ್ಲದ ಸಲ್ಲದ ಸಮಸ್ಯೆಗಳು ಸಿಕ್ಕಾಕೊಂಡು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಕೂಡ ಇರೋದಕ್ಕಾಗೋದಿಲ್ಲ. ಈಶಾನ್ಯ ಕಟ್ಟಾಗಿರೋ ಮನೆಗೆ ಇಲ್ಲಿ ಗಂಡ ಗಂಡ ಹೆಂಡತಿ ಯಾರಾದರೂ ಹೊಸದಾಗಿ ಮದುವೆ ಆಗಿರೋರೇ ಆಗ್ಬೋದು, ಯಾರೇ ಆಗ್ಬೋದು, ಈಶಾನ್ಯ ಕಟ್ಟಾಗಿರೋ ಮನೇಲಿ ಹೋದ್ರೆ ಯಾವಾಗಲೂ ಗಲಾಟೆ, ಯಾವಾಗಲೂ ಗಂಡ ಹೆಂಡತಿ ಕಿತ್ತಾಟ, ಜಗಳ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳೆಲ್ಲ ಈಶಾನ್ಯ ಕಟ್ಟಾಗೋದ್ರಿಂದ ಆಗುತ್ತೆ. ಅವ್ರ ಜೀವನದಲ್ಲಿ ಎಲ್ಲ ಶೂನ್ಯ ಆಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯ ಕಟ್ಟಾಗದೇ ಇರೋಂಥ ಮನೆಗಳಿಗೆ ಹೋಗಿ ಈಶಾನ್ಯ ಕಟ್ಟಾಗದೇ ಇರೋ ರೀತಿ ಮನೆಗಳು ಮಾಡ್ಕೊಳ್ಳಿ. ಅದು ಜಾಗಕ್ಕೆ ಆಗ್ಬೋದು ಅಥವಾ ಮನೆಗೆ ಆಗ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈಶಾನ್ಯ ಕಟ್ಟಾಗದೇ ಇರೋ ರೀತಿ ಮನೆಗಳು ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಈಶಾನ್ಯ ಕಟ್ಟ ಯಾವ ರೀತಿ ಕಟ್ಟಾಗುತ್ತೆ, ಯಾವ ರೀತಿ ಕಟ್ಟಾದರೆ ಏನು ಸಮಸ್ಯೆಗಳಾಗುತ್ತೆ, ಅದನ್ನು ಕಟ್ಟಾಗದೇ ಇರೋ ರೀತಿ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಿದ್ದೇನೆ. ಹಾಗಾಗಿ ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ವಾಸ್ತು ವಿಚಾರಗಳ ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.